ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಟ ಆಡೋ ಮಕ್ಕಳೆಲ್ಲ ಬಾರ್ಗೆ ಹೋಗ್ತಿದ್ದಾರೆ ಸರ್. ಆಟ ಆಡಿಕೊಂಡು ಇರುವ ಮಕ್ಕಳು ಬದುಕಿ ಬಾಳಬೇಕಾದ ಮಕ್ಕಳಲ್ವಾ, ಕುಡಿದು ಸಾಯ್ತಿದ್ದಾರೆ. ದಯವಿಟ್ಟು ನಮ್ಮೂರಿನಲ್ಲಿ ಬಾರ್ ಕ್ಲೋಸ್ ಮಾಡಿಸಿ ಎಂದು ಮಹಿಳೆಯೊಬ್ಬಳು ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾ ಶರಣ ಪ್ರಕಾಶ್ ಪಾಟೀಲ್ಗೆ ಮನವಿ ಮಾಡಿದ್ದಾಳೆ. ಅವರು ನಿನ್ನೆ ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿ ನಿರ್ಮಾಣವಾಗುತ್ತಿರುವ ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅದೇ ರೀತಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಸಚಿವರು ವಾಪಸ್ ಹೋಗುವಾಗ ಮಹಿಳೆಯೊಬ್ಬಳು ಮಿನಿಸ್ಟರ್ಗೆ ತಮ್ಮೂರಿನ ಬಾರ್ ಮುಚ್ಚಿಸುವಂತೆ ಮನವಿ ಮಾಡಿದ್ದಾಳೆ. ನಮ್ಮೂರಿನಲ್ಲಿ ಕದ್ದು ಕದ್ದು ಎಣ್ಣೆ ಮಾರುತ್ತಿದ್ದಾರೆ ಸರ್. ಇದರಿಂದ ತುಂಬ ಕಷ್ಟವಾಗುತ್ತಿದೆ. ಆಟ ಆಡೋ ಮಕ್ಕಳೆಲ್ಲ ಕುಡಿದು ಸತ್ತು ಹೋಗ್ತಿದ್ದಾರೆ ಎಂದು ಸಚಿವ ಶರಣ ಪ್ರಕಾಶ್ ಪಾಟೀಲ್ಗೆ ಕೈ ಮುಗಿದು ಬೇಡಿಕೊಂಡಿದ್ದಾಳೆ. ತಾಲೂಕಿನ ಮರ್ಲೆ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ವೈನ್ ಶಾಪ್ನಿಂದ ಆಗುತ್ತಿರೋ ಅನಾಹುತಗಳನ್ನು ಮಹಿಳೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದಾಳೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮದ್ಯ ವ್ಯಸನಿಗಳಾಗಿದ್ದಾರೆ. ದಯಮಾಡಿ ನಮ್ಮೂರಿನ ವೈನ್ ಶಾಪ್ ಕ್ಲೋಸ್ ಮಾಡಿಸಿ ಬೇಡಿಕೊಂಡಿದ್ದಾಳೆ. ನಮ್ಮ ಊರಿನ ಬಾರ್ ಅಂಡ್ ರೆಸ್ಟೋರೆಂಟ್ ಬೇಡ ಎಂದು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿದ್ದೆವು. ಆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಆಗಿದೆ ಎಂದು ಸಚಿವರ ಬಳಿ ಗ್ರಾಮಸ್ಥರು ಕೂಡ ಅಳಲು ತೋಡಿಕೊಂಡಿದ್ದಾರೆ.
5 ಗಂಟೆ ನಾತ್ರಕ್ಕೆ ಎದ್ದು ಎದ್ದು ಕೊಡ್ತಾರೆ ಸರ್. ಆಳ್ಬಳ ಮಕ್ಕಳೆಲ್ಲ ತೀರ್ ಹೋಗ್ತಿದಾವೆ.
ಸೇಲ್ ಮಾಡ್ತಾ ಇದಾರೆ ಅಂತ ಸರ್.
ಹ್ಞೂ, ಕದ್ ಕದ್ ಮಾರಿ ಆಳ್ಬಳ ಮಕ್ಕಳೆಲ್ಲ ಸತ್ತೋಗ್ತಿದಾವೆ ಸರ್.
ಸರ್, ಡ್ರಿಂಕ್ಸ್ ಇರೋದು ಮಾತ್ರ ಇಲ್ಲ, ಜಾಸ್ತಿ ಇದೆ ಸರ್. ದಲಿತರು ಮಕ್ಕಳು ಓದ್ತಾರೆ. ನನ್ನ ಹೆಸರಿನಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾರೆ. ನಾವು ಆ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಕ್ಕಿಂತ ಮುಂಚೆಗೆ ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತೀವಿ ಸರ್. ಆದರೂ ಕೂಡ ಬಾರ್ ಅಂಡ್ ರೆಸ್ಟೋರೆಂಟ್ ಹೌದು, ಹಾಸ್ಟೆಲ್ ಎದುರುಗಡೆ ಸರ್. ಏನು 50 ಅಡಿ ಡಿಫ್ರೆನ್ಸ್ ಆಗುತ್ತೆ, 50 ಅಡಿ. ಇವರು ಡಿಸ್ಟರ್ನ್ ಅಂತ ಅಂತಾರೆ ಅಂದ್ರೆ, ಡಿಸ್ಟರ್ನ್ ಅಂತ ಅಂತಾರೆ ಅಂದ್ರೆ ವೆಹಿಕಲ್ಸ್. Relax bar and restaurant.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.